ಈ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಅಂತ ಬಂದ ತಕ್ಷಣ, ಒಂದು ಪಾಸಿಟಿವಿಟಿ ಅಂತ ಬಂದ ತಕ್ಷಣ ನಮಗ್ ನೆನಪಾಗದೆ ನಮ್ಮ ಪ್ರೀತಿಯ ramesh aravind sir ಅವರು. ಅವರ ಮಾತಾಗಿರ್ಬೋದು, ಅವರ ಅಪ್ರೋಚ್ ಆಗಿರ್ಬೋದು, ಅವರ ಗೆಸ್ಚರ್ ಆಗಿರ್ಬೋದು, ಅಥವಾ even the presence of Ramesh sir ಇದೆಯಲ್ಲ, ಅದಷ್ಟು ಪಾಸಿಟಿವ್ ಆಗಿರುತ್ತೆ. ಸೊ ಈಗ ವೇದಿಕೆ ಮೇಲೆ ಒಂದಷ್ಟು ಪಾಸಿಟಿವಿಟಿನ ಕೊಡೋದಕ್ಕೆ let's welcome on stage ನಮ್ಮ ಕನ್ನಡದ ಹೆಮ್ಮೆಯ the very talented actor, director, the star himself, Ramesh Aravind sir.
ಎಲ್ಲರಿಗೂ ನಮಸ್ಕಾರ. Hello all.
Hello sir, welcome.
Hello, thank you so much.
Sir, ನಂಬಕ್ ಆಗ್ತಾ ಇಲ್ಲ ಸರ್. ಇನ್ the teaser ನೀವು ಪಂಚೆ ಹಾಕಿರೋದು ನಾನು ಒಪ್ಕೊಂಡೆ ಸರ್, ಚೇತಕಲ್ ಬಂದಿದ್ದು ಒಪ್ಕೊಂಡೆ ಸರ್. ಪೆನ್ ಹಿಡ್ದು ಕವನಗಳನ್ನ ಬರಿತಾ, ಹಾಡುಗಳನ್ನ ಬರಿತಾ, ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು ಅಂತ ಹೇಳ್ತಿದ್ದಂತ ರಮೇಶ್ ಸರ್ ಕೈಯಲ್ಲಿ ಲಾಂಗು ಮಚ್ಚಿಟ್ಕೊಂಡು blood, what is this sir?
ನಾವು ಈ ಮೇಕಪ್ ಬ್ಯಾಗ್ ಇದೆಯಲ್ಲ, ಅದ್ರಲ್ಲಿ ಪ್ಯಾನ್ ಸ್ಟಿಕ್, ಪ್ಯಾನ್ ಕೇಕ್, ಅಳೋ ಸೀನ್ ಬರುತ್ತೆ ಅಂತ ಗ್ಲಿಸರಿನ್ ಎಲ್ಲ ಇಟ್ಟಿರ್ತೀವಿ. ಅದ್ರ ಜೊತೆ ಒಂದ್ ಸಣ್ಣ ಬಾಟಲ್ ಬ್ಲಡ್ ಇಟ್ಟಿರ್ತೀವಿ. ಅಂದ್ರೆ ಸ್ವಲ್ಪ ಪಚ್ಚಿದ್ರೆ ಹಾಕೊಳ್ಳಿ ಅಂತ ಡೈರೆಕ್ಟರ್, ಅಥವಾ ರೇಸರ್ ಕಟ್ಟಾರ ಹಾಕೊಳ್ಳಿ ಅಂತ. ಒಂದೊಂದು ಪಿಕ್ಚರ್ ಒಂದೊಂದು ಬಾಟಲ್ ಇಡ್ತಾರೆ, ಆಮೇಲೆ ಒಂದು ಬಿಸಾಕ್ಬಿಡ್ತೀವಿ. ಅಷ್ಟು ಯೂಸ್ ಆಗ್ತಿರ್ಲಿಲ್ಲ. ಬಟ್ ನಂದು 150 ಚಿತ್ರದ ಎಲ್ಲಾ ಬಾಟಲ್ ಸೇರಿಸಿ ಪ್ರೇಮ್ ನನ್ ತಲೆ ಮೇಲೆ ಸುರಿದು ಬಿಟ್ಟಿದ್ದಾರೆ ಸರ್. 100 ml, 200 ml blood ತರ್ಬೋದು ಸರ್, ಬಕೆಟ್ ಅಲ್ಲಿ ತರ್ತಾರೆ ಸರ್ ಅವರು ಸೆಟ್ ಅಲ್ಲಿ. It is really the most violent saga KD ಇದೆಯಲ್ಲ. ಇನ್ಫ್ಯಾಕ್ಟ್ ನೋ what, Prem ಎಲ್ಲಿ? ಪ್ರೇಮ್?
ಇಲ್ಲಿ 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 Prem sir.
Prem sir. ಇವರಲ್ಲಿ ಹಠ, ನಾನೇ ಈ ರೋಲ್ ಮಾಡ್ಬೇಕು ಅಂತ ತುಂಬಾ ರೆಸಿಸ್ಟ್ ಮಾಡಿದೆ, ಕೊನೆಗೆ ಒಪ್ಕೊಂಡೆ. ಶೂಟಿಂಗ್ ಹೋಗ್ತೀನಿ, KD ಅಂತ ಹೆಸರು. ನಾನ್ KD ಅಂದ್ರೆ ಈ ರೌಡಿಸಮ್ ಎಲ್ಲ ಮಾಡ್ತಾವ್ರ KD ಅಂತ ಕರಿತೀವಲ್ಲ, ಆ ತರ ಅಂತ ನಾನು ಅನ್ಕೊಂಡಿರೋದು. ಫಸ್ಟ್ ಶೆಡ್ಯೂಲ್ ಕೊನೆಗೆ ಗೊತ್ತಾಯ್ತು, KD ಅಂದ್ರೆ ಖತರ್ನಾಕ್ ಡೈರೆಕ್ಟರ್ ಅಂತ. ಸರ್ ಇವ್ರಿದಾರಲ್ಲ boss, I love your passion, I love your patience. ಅಂದ್ರೆ 5 ಜನ ಸ್ಟಾರ್ ನ ಹ್ಯಾಂಡಲ್ ಮಾಡ್ಬೋದು, 5 ಸ್ಟಾರ್ ಈಗೋಸ್ ನ ಹ್ಯಾಂಡಲ್ ಮಾಡ್ಬೇಕಲ್ಲ, ಅದಕ್ಕೊಂದ್ ಜಾಣ್ಮೆ ಬೇಕು, ಅದಿದೆ ಪ್ರೇಮ್ ಅಲ್ಲಿ. It was fantastic working with you Prem. ಇದು ಫಸ್ಟ್ ಶೆಡ್ಯೂಲ್ ಆಯ್ತಾ? ಸೆಕೆಂಡ್ ಶೆಡ್ಯೂಲ್ ಹೋಗ್ತೀನಿ ಸರ್. ಕೆಲವು ಸೀನ್ ನೀವು ನೋಡಿದಿರಲ್ಲ, ಇವರು ವಿಲ್ಲನ್ಸ್ ರಬ್ಬರ್ ಬಾಲ್ ತರ ಆಡ್ತಿರ್ತಾರಲ್ಲ. ಸೊ ಸರ್, ಕೆಲವು ಸೀನಲ್ಲಿ ವೈಲೆನ್ಸ್, ವೈಲೆನ್ಸ್, ವೈಲೆನ್ಸ್ ಸರ್. ಅದು ಇಲ್ಲದೆ ಇರೋ ಸೀನಲ್ಲಿ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಸರ್. ಆದ್ರೆ ಎಲ್ಲಾ ಸೀನಲ್ಲೂ ಖರ್ಚು, ಖರ್ಚು, ಖರ್ಚು ಸರ್. ಕರೆಕ್ಟಾ ಸರ್? ಸೊ KD ಅಂದ್ರೆ ಖರ್ಚಿನ ಧಮಾಕ. Thanks to KVN sir. You are a dream producer for any directors. Hats off to you. Terrific. ಒಂದೊಂದು ಫ್ರೇಮ್ ಅಲ್ಲಿ ಏನ್ ಖರ್ಚು ಮಾಡಿದಾರೆ ಅಂದ್ರೆ, ಖರ್ಚು ಮಾಡೋದು ಎಷ್ಟೊಂದು ಫಿಲ್ಮ್ಸ್ ಅಲ್ಲಿ ಮಾಡ್ತಾರೆ, ಅದು ಫ್ರೇಮ್ ಅಲ್ಲಿ ಕಾಣಿಸ್ಬೇಕಲ್ಲ, that is Prem. ಅದಕ್ಕೆ ಕಾರಣ ಪ್ರೇಮ್ ಅವರು. ಎರಡನೇ ಶೆಡ್ಯೂಲ್ ಆಯ್ತಾ? ಮೂರನೇ ಶೆಡ್ಯೂಲ್ ಹೋಗ್ತೀನಿ.
First scene Sanjay Dutt ಅವ್ರ ಜೊತೆ ಪವರ್ಫುಲ್ ಸೀನ್ ರೀ. ಆಮೇಲೆ ಸೆಕೆಂಡ್ ಡೇ ಶೂಟಿಂಗ್ ಹೋಗ್ತೀನಿ, shilpa shetty, ಅದಕ್ಕಿಂತ ಪವರ್ಫುಲ್ ಸೀನ್. ಇದು ಸಾಲಲ್ಲ ಅಂತ ravichandran ಅವ್ರ ಜೊತೆ ಅದೊಂದು ಪೀಕ್ ಸೀನು. ಅಂಡ್ ಧ್ರುವ ಜೊತೆಗೆ ಹಲವು ಸೀನ್ಸ್ ಒಂದಾದ್ಮೇಲೆ ಒಂದು. ಆಗ ಅರ್ಥ ಆಯ್ತು KD ಅಂದ್ರೆ ಕಲಾವಿದರ ದರ್ಬಾರ್ ಅಂತ.
ಅಲ್ವಾ?
ವಾ, ಏನು ಸರ್, ಏನ್ ಒಬ್ರಿಗಿಂತ ಒಬ್ರು, they are such powerful performers, they are all stars from years, right? They have such energy. ಒಂದು ಸ್ಟಾರ್ ಅಂದ್ರೆ beyond all the talent an X factor called energy ಅಲ್ಲ. ಆ ಎನರ್ಜಿ ಸೇರಿದಾಗ ಇದೆಯಲ್ಲ, ಅಂಡ್ ಎರಡು ಮೂರು ಸೇರಿದಾಗ ಅದು ದ್ವಿನರ್ಜಿ ತ್ರಿನರ್ಜಿ ಆಗಿ it was amazing working with these people. Sir, ಅವ್ರು ಹೇಳಿದ್ರಲ್ಲ ಪ್ರೇಮು ಬ್ಲಾಕ್ ಟಿಕೆಟ್ ಮಾರಿದ್ರು ಅಂತ, ಟಿಕೆಟ್ ತಗೊಂಡಿದ್ ನಾನೇ, ನಾನ್ ನೋಡಿದ್ದು ಪಿಕ್ಚರ್ ಅದು. He sold it and I bought the black ticket, sir. <laughs> Sir, we have enjoyed your work from Rocky to Saajan to KGF to this KD, amazing guy, he's such a warm person, so wonderful working with you.
KD.
And Shilpaji, loved all your work all along, from your initial films to your present Instagram reels to Shilpa's yoga. I didn't watch it for the yoga, of course, but I did. But anyway, so that was Shilpaji and Reshma in her own way. Dhruva, ಏನ್ ಇಷ್ಟ ಧ್ರುವನಲ್ಲಿ ಅಂದ್ರೆ, of course, extremely talented guy. ಅವ್ರ ಆಕ್ಷನ್ ಏನ್ ಮಾಡೋದು ನಾವು ಒಪ್ಬೇಕು ಅನ್ಸುತ್ತೆ because of personality. ನಾನು ಅವರು ತುಂಬಾ ಸೀರಿಯಸ್ ಆಗಿ ಒಂದು ಸೀನ್ ಮಾಡ್ತಿರ್ತೀವಿ ಸರ್. ಎಂತ ಸೀರಿಯಸ್ ಸೀನ್ ಅಂದ್ರೆ ಎಕ್ಸ್ಟ್ರೀಮ್ಲಿ ಮೆಲೋಡ್ರಾಮ್ಯಾಟಿಕ್. ಬಟ್ ಈ ಹುಡುಗ ಎಷ್ಟು ತಲಾಟೆ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಯಾರಿಗೋ ಕಾಲು ಎಳ್ಕೊಂಡಿರ್ತಾರೆ. ಆಕ್ಷನ್ ಅಂದ ತಕ್ಷಣ suddenly comes and becomes the Kalidas ಅನ್ನೋ. That's fabulous quality you have. I am amazed at that, Dhruva. More power to you. So ಹೀಗಾಗಿ ಕೇಡಿಗೆ ಬೇರೆ ಬೇರೆ ಒಂದೊಂದು ಶೆಡ್ಯೂಲ್ ಒಂದೊಂದು, ಆಮೇಲೆ ಮೂರ್ ಶೆಡ್ಯೂಲ್ ಆದ್ಮೇಲೆ ನಾಲ್ಕು ಐದು ಆರು ಆಗ್ತಾನೆ ಇತ್ತು ಬಿಡಿ ಶೆಡ್ಯೂಲ್ಸ್. ಅದು ಕೊನೆಗೆ KD ಮುಗಿದಿದೆ. ಕೊನೆಗೆ ಮೊನ್ನೆ ಗೊತ್ತಾಯ್ತು KD ಅಂದ್ರೆ ಕಾಳಿದಾಸ ಅಂತ. ಮಧ್ಯದಲ್ಲಿ ನಾನು ನಮ್ಮ ಮನೆಯಲ್ಲಿ ನನಗ್ ಬಿಲ್ಡಪ್ ಹವಾ ಕೊಡಕ್ಕೆ ಕೆ ಅಂದ್ರೆ ಕಾಳಿ, ಡಿ ಅಂದ್ರೆ ಧರ್ಮ, ನನ್ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟಿದೀನಿ. ಸರ್, ನೀವು ಸ್ವಲ್ಪ ಎಡಿಟಿಂಗ್ ಏನಾದ್ರು ಮಾಡಿ ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ಬೇಕು sir, please. Okay, that was KD. Wonderful working with this fabulous team. Such amazing people, all these technicians. ಅವ್ರ ಹೆಸರೇ ಸುಪ್ರೀತ್. ಎಲ್ಲಪ್ಪ ಅವರು?
Supreeth sir?
Hi.
Yes.
ಪ್ರೀತಿ ಅಂದ್ರೆ ಲವ್, ಸುಪ್ರೀತ್ ಅಂದ್ರೆ ಎಲ್ರು ಲವ್ ಮಾಡೋರು ಸುಪ್ರೀತ್ ಅಂತ. ನಿಜವಾಗ್ಲು that is Supreeth. We love you, Supreeth. Thank you for it. And to the entire team. Anand audio first ಆ ಶಿವ ಶಿವ ಸಾಂಗ್ ಬಂದಾಗಲೇ ನಾನು ಹೇಳಿದೆ, this is gonna be an ace ಅಂತ. ಅದು ಪ್ರೂವ್ ಆಗಿದೆ. Arjun Janya's work is amazing. Of course, William David DOP ಅವರ ವರ್ಕ್ ನೋಡಿದ್ರಿ. All of them. See, I keep telling, even in the films I direct, ನಾವು ಒಂದ್ ಕಾಲದಲ್ಲಿ ಕ್ಯಾಮರಾಮನ್ ಅಂತ ಕರೆಯೋರು, ಈಗ ಅದನ್ನ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಅಂತ ಕರಿತೀವಿ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಕರಿತೀವಿ. They are director in their own right and they must contribute and add value to film, and that's what these guys have done, all of them. The choreographer, the director of stunts, they've done such amazing work to the entire technical team, to the direction team, to everybody else. Thank you so much. Wonderful being a part of KD. Thanks.
Sir? ಇಲ್ಲ ಸರ್, ನಿಮ್ಮನ್ನ ಸಿನಿಮಾದಲ್ಲೂ ನಾವು ಬೇರೆ ಪಾತ್ರದಲ್ಲಿ ನೋಡಿದ್ವಿ, ಒಂದ್ ಬೇರೆ ರೂಪದಲ್ಲಿ ನೋಡಿದ್ವಿ. ಇವತ್ತು ನೀವು ಸ್ಟೇಜ್ ಮೇಲೆ ಮಾತಾಡಿದಾಗ್ಲೂ ಕೂಡ ಹೇಳಿ ಸರ್, ನೀವೇನೋ ಹೇಳಕ್ ಬಂದ್ರಿ.
ಅಲ್ಲ, ಬೇರೆ ರೂಪ ಅಲ್ಲ ರೀ. ಮೊನ್ನೆ ಟೀಸರ್ ಬಂತಲ್ಲ, ನಾನು ಹೆಂಡತಿಗೆ ತೋರಿಸ್ದೆ. ಒಂದ್ ರೌಂಡ್ ನೋಡಿದ್ಲು, ಓಕೆ ನೀನ್ ಎಲ್ಲಿದ್ಯಾ ಅಂದ್ಲು. ಹೇ, ಅದು ನಾನೇ ಮಾ, ಎಲ್ಲಿ? ಮತ್ತೆ ಇನ್ನೊಂದ್ಸಲ ಟೀಸರ್ ನೋಡಿ ಅದು ನಾನು ಅಂತ ಹೇಳ್ಬೇಕಾಯ್ತು. ಅಷ್ಟು ರಕ್ತದಲ್ಲಿ ಇವ್ರ ಸೀನ್ ತೆಗೆದ್ಬಿಟ್ಟಿದ್ದಾರೆ ಸರ್. ಒಂದು ವಾರ ಟ್ವೈಸ್ ಅ ಡೇ ಸ್ನಾನ ಮಾಡಿದೀನಿ, ಆ ಬ್ಲಡ್ ಹೋಗಿಲ್ಲ. ಅಷ್ಟು ರಕ್ತ ನನ್ ಮೇಲೆ ಹಾಕಿದೀರಾ, thank you.
But sir, ಅದನ್ನ ಹೆಂಗೆ ನೀವು ಆಕ್ಸೆಪ್ಟ್ ಮಾಡಿದ್ರಿ? ಓಕೆ, ಒಂದ್ ಕಡೆ, but how did you prepare yourself sir ಅದಕ್ಕೆ ಅಷ್ಟು ರಕ್ತ ಹಂಗು ಎಲ್ಲ?
I was preparing from 150 films for a role. ಯಾರಾದ್ರೂ ಕೊಡ್ರಪ್ಪ ವೈಲೆನ್ಸ್ ಅಂತ, ಎಲ್ಲ ಬರೀ ಹೂ ಕೊಟ್ಟಿದ್ದಾಯ್ತು. Sir, thank you for the much much awaited, long awaited role ಇದು.
ಸೊ ನಾವ್ ಹಂಗಾದ್ರೆ ಈಗ ನೀವು ತುಂಬಾ ವೈಲೆನ್ಸ್ ಪಾತ್ರಗಳಲ್ಲಿ ನೋಡ್ಬೋದು ನಿಮ್ಮನ್ನ ಹಾಗಾದ್ರೆ ಇನ್ಮೇಲಿಂದ.
ಪ್ರೇಮ್ ಅವ್ರು ಸಪೋರ್ಟ್ ಮಾಡಿದ್ರೆ, KVN ಅವ್ರು ಸಪೋರ್ಟ್ ಮಾಡಿದ್ರೆ, ಇದು ಪಾರ್ಟ್ 2 ಕಾಯ್ತಾ ಇದೀವಿ. ಹಾ, ನೋಡ್ತಾ ಇರಿ.
ಸರ್, ಅದನ್ನ ಸ್ವಲ್ಪ ವೈಲೆನ್ಸ್ ಅಲ್ಲೇ ಹೇಳಿ ಸರ್ ಪ್ರೇಮ್ ಸರ್ಗೆ. ಹಾ, ವೈಲೆನ್ಸ್ ಅಲ್ಲೇ ಹೇಳಿ ಸರ್, ಇಲ್ಲೇ ಇಲ್ಲೇ ಹೇಳ್ಬಿಡಿ sir.
Such a wonderful director. ಅಂದ್ರೆ ಒಂದು ಐಡಿಯಾನ ಎಷ್ಟು ವರ್ಷ ಆಯ್ತು ಪ್ರೇಮಿಗೆ ನಾವು ಶುರು ಮಾಡಿ? ಆಲ್ಮೋಸ್ಟ್ 3-4 ಇಯರ್ಸ್. ಹಾ, 3 years to hold your energy behind a single idea, it's not easy. It's not at all easy. See, and ಅದನ್ನ ಪ್ರೇಮ್ ಬಂದು ನಗ್ನಗ್ತಾ ಮಾಡ್ತಾರೆ ಸರ್, ಅದೇ ಎನರ್ಜಿಯಲ್ಲಿ ಮಾಡ್ತಾರೆ. ಅಂಡ್ 3 ವರ್ಷ ಆಗಿದೆ ಅನ್ನೋದು ಬಂದು ಅವ್ರು ಟೈಮ್ ವೇಸ್ಟ್ ಮಾಡ್ತಿಲ್ಲ. That is what I like about this man. ಅಲ್ಲಿ ಎಷ್ಟೊಂದ್ ಜನ ಸೆಟ್ ಅಲ್ಲಿ ಬೇರೆ ಏನೋ ಕಾರಣಕ್ಕೆ ಟೈಮ್ ವೇಸ್ಟ್ ಆಗ್ತಿರುತ್ತೆ. Every minute is on the job, on his passion. ಹಾಗಾಗಿ 3 ವರ್ಷ ಅನ್ನೋದು what kind of sweat, what kind of toil. Good luck to you.
Thank you so much Dharma, KD cool Dharma. Thank you, thank you very much.
<laughs> Thank you all, thank you, thank you all, love you.